ಪ್ರೀತ್ಸೋ ಮನಸ್ಸನ್ನ ತನ್ನತ್ತ ಸೆಳೆಯುತ್ತಾ ಸಿದ್ದು ರೇಷ್ಮಾ ನಟನೆಯ ಲವ್ you ಮುದ್ದು.
ಅಷ್ಟು ಜನರು ಹುಡುಗಿರ ಮಧ್ಯೆ ಅಮ್ಮನೇ ಯಾಕೆ ಇಷ್ಟ ಆದ್ರು?
ಅದೊಂಥರ ಸ್ಪೆಷಲ್ ಫೀಲಿಂಗ್ಸ್ ಕಣ.
ಹಳೆ ನೆನಪಲ್ಲಿ ಹಾಳಾಗೋದ್ಕಿಂತ ಹೊಸ ಕಣ್ಸಲ್ಲಿ ಬದುಕೋಣ ಅಂತ ಅಷ್ಟೆ.
ನೈಜ ಪ್ರೇಮ ಕಥಾ ಹಂದರದ cinema chemistry of Kariyappa direction ನಲ್ಲಿ ಪ್ರೀತಿಯ ಪಾಠ.
ಆದ್ರೆ ನಂಗೆ ಅದೃಷ್ಟ ಕರೆಕ್ಟಾಗಿ ಟೈಮ್ ನೋಡೇ ಕೈ ಕೊಡ್ತಿರತ್ತೆ. ನನ್ನ ಪ್ರೀತಿ ಡ್ಯಾಡ್ ಅವಳು. ಪ್ರೀತಿನ ಪಡ್ಕೊಳ್ಳೋ ಶಕ್ತಿ ಇಲ್ಲ ಅಂದಮೇಲೆ ಪ್ರೀತಿನೇ ಮಾಡಕ್ ಹೋಗ್ಬಾರ್ದು.
Love you muddu.
Love dialogues ನಲ್ಲಿ ಕುಮಾರ್ ಕಮಾಲ್. ಕುತೂಹಲ ಹೆಚ್ಚಿಸಿದ ಟ್ರೈಲರ್ ಹೇಗಿದೆ ಗೊತ್ತಾ?
ನನ್ ಬಗ್ಗೆ ಏನೂ ಕೇಳಲೇ ಇಲ್ಲ.
ಪ್ರೀತಿಯನ್ನು ಪಡೆದುಕೊಳ್ಳುವ ಶಕ್ತಿ ಇಲ್ಲದೆ ಇದ್ರೆ ಪ್ರೀತಿ ಮಾಡಬಾರದು ಎಂಬ ಎಳೆಯನ್ನ ಇಟ್ಕೊಂಡು ಬರ್ತಿರುವ cinema love you Muddu. Chemistry of Kariyappa ಖ್ಯಾತಿಯ ನಿರ್ದೇಶಕ ಕುಮಾರ್ ಈ ಸಿನಿಮಾಗೆ ಆಕ್ಷನ್ ಕಟ್ ಹೇಳಿದ್ದಾರೆ. ಯಾವಾಗ್ಲೂ ಕಮರ್ಷಿಯಲ್ ಜೊತೆಗೆ ಕಾಮಿಡಿ ಸಿನಿಮಾ ಮಾಡ್ತಿದ್ದ ಕುಮಾರ್ ಇದೇ ಮೊದಲ ಬಾರಿಗೆ ಪ್ರೇಕ್ಷಕರ ಎದುರು ಪ್ರೇಮ ಕಥೆ ಹೇಳಲು ಸಜ್ಜಾಗಿದ್ದು, ಲವ್ you ಮುದ್ದು ಬೆಳ್ಳಿ ತೆರೆ ಮೇಲೆ ಬರಲು ಸಜ್ಜಾಗಿದ್ದು, ಪ್ರಚಾರದ ಕಾರ್ಯ ಭರದಿಂದ ಸಾಗ್ತಿದೆ. ಹೌದು, ಟೈಟಲ್ ಮೂಲಕವೇ ಕುತೂಹಲ ಮೂಡಿಸಿದ್ದ ಲವ್ you ಮುದ್ದು ಸಿನಿಮಾ ಇತ್ತೀಚೆಗೆ ಬೆಂಗಳೂರಿನ ಜಿಟಿ ಮಾಲ್ನಲ್ಲಿ ಟ್ರೇಲರ್ ಬಿಡುಗಡೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ನಿರ್ಮಾಪಕರು ಹಾಗೂ ಖ್ಯಾತ ಛಾಯಾಗ್ರಾಹಕ ಜೆಜಿ ಕೃಷ್ಣ, ಬ್ಯೂಟಿ ನಟಿ ಸಂಜನಾ ಆನಂದ್ ವಿಶೇಷ ಅತಿಥಿಯಾಗಿ ಆಗಮಿಸಿ ಇಡೀ ತಂಡಕ್ಕೆ ಶುಭಾಶಯ ತಿಳಿಸಿದ್ದಾರೆ. ಇನ್ನು ಬಿಡುಗಡೆಯಾದ ಟ್ರೇಲರ್ಗೆ ಸಖತ್ ರೆಸ್ಪಾನ್ಸ್ ಸಿಕ್ಕಿದೆ. ಶೀರ್ಷಿಕೆಯಿಂದಲೇ ಗಮನ ಸೆಳೀತಾ ಇದ್ದ ಲವ್ you ಮುದ್ದು ಸಿನಿಮಾದ ಪ್ರೇಮ ಕಥೆಯನ್ನ ಕಣ್ತುಂಬಿಕೊಳ್ಳಲು ಸಿನಿಪ್ರಿಯರು ಕಾಯ್ತಿದ್ದು, ಟ್ರೇಲರ್ನಲ್ಲಿ ಫ್ಯಾಮಿಲಿ, ರಿಲೇಶನ್ಶಿಪ್, ಫ್ರೆಂಡ್ಸ್ ಇವುಗಳ ಮಧ್ಯೆ ನಂಬಿ ಬರೋ ಹುಡುಗಿಯನ್ನ ಹೇಗೆ ನೋಡ್ಕೋಬಹುದು ಅನ್ನೋದನ್ನ ಡೈರೆಕ್ಟರ್ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ ಎಂದು ಮೇಲ್ನೋಟಕ್ಕೆ ಹೇಳಬಹುದು. ಮಹಾರಾಷ್ಟ್ರದಲ್ಲಿ ನಡೆದ ನೈಜ ಪ್ರೇಮ ಕಥಾ ಹಂದರವನ್ನ ಒಳಗೊಂಡಿರೋ ಈ ಚಿತ್ರವನ್ನ ನಿರ್ದೇಶಕರು ಪ್ರೀತಿಯೇ ಸಕಲ ಸರ್ವಸ್ವ ಎಂದು ನಂಬಿದ್ದ ಜೋಡಿಯ ಬಾಳಲ್ಲಿ ನಡೆದ ತಿರುವನ್ನ ಕಾಡುವಂತೆ ಸೊಗಸಾಗಿ ಹೆಣೆದಿದ್ದು, ನಾಯಕ ನಟ ತನ್ನ ಪ್ರೀತಿಯನ್ನ ಉಳಿಸಿಕೊಳ್ಳಲು ಎದುರಿಸುವ ಸವಾಲುಗಳ ತುಣುಕನ್ನ ಸ್ಪೆಷಲ್ ಆಗಿ ತೆರೆ ಮೇಲೆ ತರೋ ಪ್ರಯತ್ನ ಮಾಡಿದ್ದಾರೆ. ಇನ್ನು ನ್ಯಾಚುರಲ್ ಆಗಿ ಶೂಟಿಂಗ್ ಮುಗಿಸಿರೋ ಚಿತ್ರತಂಡ ಎಲ್ಲೂ ಸಹ ಹೆಚ್ಚು ಹೈಪ್ ಇಲ್ಲದೆ ಕೂಲ್ ಅಂಡ್ ಕಾಮ್ ಆಗಿ ಕತೆಗೆ ತಕ್ಕಂತೆ ಚಿತ್ರೀಕರಿಸಿದ್ದಾರೆ. ಇನ್ನು ಪ್ರೀತಿ ಬಗ್ಗೆ ಪದ ಪೋಣಿಸಿರೋ ರೀತಿ ಪ್ರೀತಿಸೋ ಪ್ರತಿಯೊಬ್ಬರ ಮನಸ್ಸು ತಟ್ಟುವುದರಲ್ಲಿ ಯಾವುದೇ ಸಂದೇಹ ಇಲ್ಲ.
ವ್ಯಾಪಾರದ ಮಧ್ಯೆ ಇರೋರಿಗೆ ದಳ್ಳಾಳಿ ಅಂತಾರೆ. ಅದೇ ರೀತಿ ಪ್ರೀತಿ ಮಧ್ಯೆ ಇರೋರಿಗೆ ಪಾರಿವಾಳ ಅಂತ ತಾನೇ ಕರೀತಾರೆ.
ಕಿರುತೆರೆ ಮತ್ತು ಅಜ್ಞಾತವಾಸಿ ಸಿನಿಮಾ ಖ್ಯಾತಿಯ ಸಿದ್ದು ನಾಯಕನಾಗಿ, ಯುವ ನಟಿ ರೇಷ್ಮಾ ನಾಯಕಿಯಾಗಿ ಸ್ಕ್ರೀನ್ ಶೇರ್ ಮಾಡಿಕೊಂಡಿರೋ ಈ ಚಿತ್ರದಲ್ಲಿ ರಾಜೇಶ್ ನಟರಂಗ, ತಬಲಾ ನಾಣಿ, ಗಿರೀಶ್ ಶಿವಣ್ಣ, ಶ್ರೀವತ್ಸ ಮತ್ತು ಉಷಾ ಚಿತ್ರದಲ್ಲಿದ್ದಾರೆ. ಇನ್ನು ಟಿಜಿ ನರಸಿಂಹಮೂರ್ತಿಯ ಕಿಶನ್ ಎಂಟರ್ಟೈನ್ಮೆಂಟ್ ಬ್ಯಾನರ್ ನಡಿ Kishan TN ಈ ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ. ಕಾರ್ಯಕಾರಿ ನಿರ್ಮಾಪಕರಾಗಿ ಲಕ್ಷ್ಮೀಕಾಂತ್ ಟಿಎಸ್ ಜೊತೆಯಾಗಿ ನಿಂತಿದ್ದಾರೆ. ಕೃಷ್ಣ ದೀಪಕ್ ಅವರ ಕ್ಯಾಮೆರಾ ಕೈಚಳಕದಲ್ಲಿ ಚಿತ್ರದ ಸುಂದರ ದೃಶ್ಯಗಳು ಮೂಡಿಬಂದಿದ್ದು, ಅನಿರುದ್ಧ್ ಶಾಸ್ತ್ರಿ ಸಂಗೀತ ನಿರ್ದೇಶನ ಹಾಗೂ ಸಿಎಸ್ ದೀಪು ಅವರ ಸಂಕಲನ ಈ ಚಿತ್ರಕ್ಕಿದೆ.
ಇನ್ನು ಕಾರ್ಕಳ, ಕುಮಟಾ, ಬೆಂಗಳೂರು ಸುತ್ತಮುತ್ತ ನಲವತ್ತೈದು ದಿನಗಳ ಕಾಲ ಶೂಟಿಂಗ್ ನಡೆಸಲಾಗಿದೆ. ಬರವಣಿಗೆಯಲ್ಲಿಯೇ ಮೋಡಿ ಮಾಡಿರೋ ಕುಮಾರ್ ಟ್ರೈಲರ್ನಲ್ಲಿ ಪ್ರಾಮಿಸಿಂಗ್ ಪಾಯಿಂಟ್ ಇಟ್ಟು ಗಮನ ಸೆಳೆದಿದ್ದಾರೆ. ಹಾಗಾಗಿ ಸಿನಿಮಾ ಸುತ್ತಲಿನ ಕುತೂಹಲ ಸಹಜವಾಗಿಯೇ ದೊಡ್ಡ ಮಟ್ಟದಲ್ಲಿದೆ. ಇದೇ ನವೆಂಬರ್ ಏಳಕ್ಕೆ ರಾಜ್ಯಾದ್ಯಂತ ಸಿನಿಮಾ ರಿಲೀಸ್ ಆಗ್ತಿದ್ದು, ಜಗದೀಶ್ ಫಿಲಿಮ್ಸ್ ಚಿತ್ರವನ್ನ ರಾಜ್ಯಾದ್ಯಂತ ವಿತರಣೆ ಮಾಡ್ತಿದೆ. ಕನ್ನಡ ಚಿತ್ರರಂಗದಲ್ಲಿ ಮತ್ತೊಮ್ಮೆ ಯಶಸ್ಸಿನಲೆ ಎದ್ದಿದ್ದು, ಹೊಸ ಪ್ರತಿಭೆಗಳ ಈ ಚಿತ್ರ ಎಷ್ಟರ ಮಟ್ಟಿಗೆ ಗೆಲುವು ಕಾಣುತ್ತೆ ಎಂಬುದನ್ನ ಕಾದು ನೋಡಬೇಕು.
ಇಷ್ಟಪಟ್ಟೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತಿದ್ಯಲ್ಲ.
ಪ್ರೀತಿ ಡ್ಯಾಡ್ ಅವಳು.
Entertainment bureau, Janashakti news, Bengaluru.